ನಮಸ್ಕಾರ ಗೆಳೆಯರೇ, ನಮ್ಮ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮಾಲಿನಿ ಅಳಿಯ ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡದಂತೆ ಆಗಿದ್ದ. ಅದಕ್ಕೆ ಕಾರಣ ಆ ಹಿಂದಿನ ದಿನ ರಾತ್ರಿ ನಡೆದಂತಹ ಘಟನೆ. ಅದನ್ನು ಅವನು ಉದ್ದೇಶಪಟ್ಟು ಮಾಡಿದ್ದಲ್ಲ, ಅನಿರೀಕ್ಷಿತವಾಗಿ ಆಗಿ ಹೋದಂತಹ ಘಟನೆ ಅದು. ಮಾಲಿನಿಗೆ ಮಾಧವಿ ಒಬ್ಬಳೇ ಮಗಳು, ಚಿಕ್ಕಂದಿನಿಂದ ತುಂಬಾ ಮುದ್ದು ಮಾಡಿ ಬೆಳೆಸಿದ್ದರು. ತಾನು ಮುದ್ದು ಮಾಡಿ ಬೆಳೆಸಿದ ಮಗಳು ತನ್ನ ಕಣ್ಣೆದುರಲ್ಲೇ ಇರಬೇಕು ಎನ್ನುವ ಉದ್ದೇಶ ಮಾಲಿನಿಗೆ. ಹಾಗಾಗಿ ಮಾಲಿನಿ ತನ್ನ ಮಗಳಿಗೆ ಮದುವೆ ಮಾಡುವಾಗ ತುಂಬಾ ಹುಡುಕಾಟ ನಡೆಸಿದಳು. ಯಾಕೆಂದರೆ ಅವಳಿಗೆ ತನ್ನ ಮಗಳನ್ನು ಮದುವೆ ಮಾಡಿ ಇನ್ನೊಂದು ಮನೆಗೆ ಕಳುಹಿಸಿಕೊಡುವ ಮನಸ್ಸಿರಲಿಲ್ಲ. ಬದಲಿಗೆ ಮನೆಯಲ್ಲಿ ಇದ್ದುಕೊಂಡು ತನ್ನ ಮಗಳನ್ನು ಚೆನ್ನಾಗಿ ನೋಡಿಕೊಳ್ಳುವಂತಹ ಅಳಿಯ ಬೇಕಾಗಿತ್ತು. ಕೊನೆಗೂ ಅಂತ ಅಳಿಯ ಒಬ್ಬನನ್ನು ಹುಡುಕುವಲ್ಲಿ ಯಶಸ್ವಿಯಾದಳು ಮಾಲಿನಿ. ಮಗಳಿಗೆ ಮದುವೆಯಾದರೂ ಅವಳ ಸೌಂದರ್ಯಕ್ಕೆ ಏನೂ ಕಡಿಮೆಯಾಗಲಿಲ್ಲ. ಯಾವಾಗ ನೋಡಿದರೂ ಒಳ್ಳೆಯದು ದಂತದ ಬೊಂಬೆಯ ಹಾಗೆ ಇದ್ದಳು. ಮಲ್ಲಿಗೆ ಹೂವಿನಂತೆ ತನ್ನ ಸೌಂದರ್ಯವನ್ನು ಕಾಪಾಡಿಕೊಂಡು ಬಂದಿದ್ದಳು ಮಾಲಿನಿ. ಎಲ್ಲ ಗಮನ ಸೆಳೆಯುವಂತೆ ಮಲ್ಲಿಗೆ ಹೂವನ್ನು ಮುಡಿದುಕೊಂಡು ತನ್ನ ಪರ್ಸನಾಲಿಟಿಯನ್ನು ಯಾವಾಗಲೂ ಮೇಂಟೈನ್ ಮಾಡಿಕೊಂಡಿದ್ದಳು. ಅಮ್ಮ ಮಗಳು ಇಬ್ಬರು ಜೊತೆಯಾಗಿ ಹೊರಗಡೆ ಹೋದರೆ ಎಲ್ಲರಿಗೂ ಅಕ್ಕ ತಂಗಿ ಬಂದ ಹಾಗೆ ಅನ್ನಿಸುತ್ತಿತ್ತು. ಅವರಿಬ್ಬರು ಅಮ್ಮ ಮಗಳು ಅಂತ ಯಾರಿಗೂ ಅನ್ನಿಸುತ್ತಿರಲಿಲ್ಲ. ಅನೇಕ ಜನ ಈ ವಿಷಯವನ್ನು ಅವರಿಗೆ ಹೇಳಿದ್ದುಂಟು. ಮಾಲಿನಿ ಮಾತ್ರ ಹಾಗೆ ಕೇಳಿದಾಗಲೆಲ್ಲ ನಕ್ಕು ಸುಮ್ಮನಾಗುತ್ತಿದ್ದಳು. ಮಾಲಿನಿಯ ಗಂಡ ಪ್ರಾಣೇಶ್ ಬೇರೆ ದೇಶದಲ್ಲಿ ಕೆಲಸ ಮಾಡುತ್ತಾನೆ. ಮಗಳ ಮದುವೆಯ ಸಂದರ್ಭದಲ್ಲಿ ಎರಡು ವಾರದ ಮಟ್ಟಿಗೆ ಊರಿಗೆ ಬಂದಿದ್ದ. ಮದುವೆ ಕೆಲಸ ಮುಗಿದ ಮೇಲೆ ವಾಪಸ್ ಹೋಗಿದ್ದ ಮಾಲಿನಿ ಮಗಳು ಮತ್ತು ಅಳಿಯನ ಜೊತೆ ತನ್ನ ಮನೆಯಲ್ಲಿ ಕಾಲ ಕಳೆಯುತ್ತಿದ್ದಳು. ಅಳಿಯನ ಜೊತೆ ತುಂಬಾ ಸಲುಗೆಯಿಂದ ಮಾತನಾಡುತ್ತಿದ್ದಳು. ಅಳಿಯ ವಿನಯ್ ಮಾತ್ರ ತುಂಬಾ ಗೌರವದಿಂದ ಅತ್ತೆಯನ್ನು ನೋಡಿಕೊಳ್ಳುತ್ತಿದ್ದನು. ಅವನ ಲೋಕದಲ್ಲಿ ಅವನ ಹೆಂಡತಿ ಮಾಧವಿ ಮಾತ್ರ ಮಾಧವಿ ಹೇಳಿಕೊಳ್ಳುವಷ್ಟು ಸುಂದರಿ ಏನಲ್ಲ, ಆದರೆ ಅವಳ ಗಂಡ ವಿನಯ್ ಮಾತ್ರ ತುಂಬಾ ಸುಂದರವಾಗಿದ್ದಾನೆ. ಒಳ್ಳೆಯ ಮೈಕಟ್ಟು, ಅವನ ಮಾತುಕತೆ ಎಲ್ಲರನ್ನೂ ಸೆಳೆಯುತ್ತದೆ. ತನ್ನ ಅಳಿಯನ ಸೌಂದರ್ಯ ಮಾಲಿನಿಯನ್ನು ಕೂಡ ಸೆಳೆದಿತ್ತು. ಒಂದೇ ಮನೆಯಲ್ಲಿ ಇರುವುದರಿಂದ ಆಗಾಗ ಅವಳ ಕಣ್ಣಿಗೆ ಬೀಳುತ್ತಿದ್ದ ಅಳಿಯ ಸುಂದರವಾಗಿ ಕಾಣಿಸುತ್ತಿದ್ದ. ಇವನ ಜೊತೆಯಲ್ಲಿ ತನ್ನ ಮಗಳು ತುಂಬಾ ಸುಖಪಡುತ್ತಿರಬಹುದು ಅಂತ ಮಾಲಿನಿ ಅಂದುಕೊಳ್ಳುತ್ತಿದ್ದಳು. ಅವರ ಬಗ್ಗೆ ಯೋಚಿಸುವಾಗಲೆಲ್ಲ ಮಾಲಿನಿಗೆ ನಾಚಿಕೆಯಾಗುತ್ತಿತ್ತು. ಅದು ಅಲ್ಲದೆ ಮಾಲಿನಿ ಗಂಡ ಬೇರೆ ದೇಶದಲ್ಲಿ ಇದ್ದುದರಿಂದ ಅವಳಿಗೆ ಸರಿಯಾದ ಸುಖ ಸಿಗುತ್ತಿರಲಿಲ್ಲ. ಅವಳ ಸೌಂದರ್ಯವೆಲ್ಲ ವೇಸ್ಟ್ ಆಗುತ್ತಿದೆ ಅಂತ ಅನ್ನಿಸುತ್ತಿತ್ತು. ಹೀಗಾಗಿ ಅವಳಿಗೆ ರಾತ್ರಿ ನಿದ್ದೆ ಸರಿಯಾಗಿ ಬರುತ್ತಿರಲಿಲ್ಲ. ಹೊರಗಡೆ ತನ್ನ ಮಗಳು ಅಳಿಯ ಸರಸದಲ್ಲಿ ತೊಡಗಿರುವಾಗ ಇವಳಿಗೆ ಒಳಗೆ ರೂಮಿನಲ್ಲಿ ಮಲಗಲು ತುಂಬಾ ಕಷ್ಟವಾಗುತ್ತಿತ್ತು. ಮನಸ್ಸಿನಲ್ಲಿ ಏನೇನೋ ಹುಚ್ಚು ಹುಚ್ಚು ಆಲೋಚನೆಗಳೆಲ್ಲ ಬರುತ್ತಿತ್ತು. ಹೇಗಾದರೂ ಮಾಡಿ ಯಾರ ಜೊತೆಗಾದರೂ ಆಸೆಯನ್ನು ತೀರಿಸಿಕೊಳ್ಳಬೇಕು ಅಂದುಕೊಳ್ಳುತ್ತಿದ್ದಳು. ಹೀಗೆ ಒಂದು ದಿನ ಮಾಧವಿಯ ಗೆಳತಿಯೊಬ್ಬಳ ಮದುವೆ ಫಿಕ್ಸ್ ಆಗಿತ್ತು. ಅದಕ್ಕೆ ಶಾಪಿಂಗ್ಗೆ ಹೋಗುವುದಕ್ಕೆ ಮಾಧವಿಯನ್ನು ಅವಳು ಕರೆದಿದ್ದಳು. ಮಾಧವಿ ಆಫೀಸ್ನಲ್ಲಿರುವ ತನ್ನ ಗಂಡನಿಗೆ ಫೋನ್ ಮಾಡಿದಳು. ನೀವು ನಮ್ಮ ಜೊತೆ ಬನ್ನಿ ಅಂತ ಹೇಳಿದಳು. ಆಗ ವಿನಯ್, ನನಗೆ ಜಾಸ್ತಿ ಕೆಲಸ ಇದೆ, ಬರುವುದಕ್ಕೆ ಲೇಟ್ ಆಗುತ್ತದೆ, ನೀನು ಒಬ್ಬಳೇ ಹೋಗು ಪ್ಲೀಸ್ ಅಂತ ಹೇಳಿದ. ಆಗ ಮಾಧವಿ ಅಮ್ಮನಿಗೆ ಹೇಳಿ ಶಾಪಿಂಗ್ಗೆ ಹೊರಟಳು. ಸ್ವಲ್ಪ ಹೊತ್ತಲ್ಲಿ ಆಫೀಸ್ ಇಂದ ಬಂದ ವಿನಯ್ ಮಾಲಿನಿ ಮಗಳಿಗೆ ಫೋನ್ ಮಾಡಿದಳು. ಅಮ್ಮ, ನಾನು ಬರುವುದು ತುಂಬಾ ಲೇಟ್ ಆಗುತ್ತದೆ, ನೀನು ವಿನಯ್ಗೆ ಊಟಕ್ಕೆ ಬಡಿಸು, ಹಾಗೆ ನೀನೂ ಕೂಡ ಊಟ ಮಾಡು ಅಂತ ಹೇಳಿದಳು. ಸರಿ ಅಂತ ಹೇಳಿದ ಮಾಲಿನಿ ಅಳಿಯನಿಗೆ ಸ್ನಾನ ಮಾಡಿ ಫ್ರೆಶ್ ಆಗಿ ಬರಲು ಹೇಳಿದಳು. ವಿನಯ್ ಸ್ನಾನ ಮುಗಿಸಿ ಬಂದ. ಬನಿಯನ್ ಹಾಕಿಕೊಂಡು ನಿಂತಿದ್ದ ಅಳಿಯನನ್ನೇ ನೋಡುತ್ತಾ ನಿಂತಿದ್ದಳು ಮಾಲಿನಿ. ವಿನಯ್ ಅವಳನ್ನು ಒಮ್ಮೆ ನೋಡಿದ ಅವನ ನೋಟಕ್ಕೆ ನಾಚಿ ಮಾಲಿನಿ ತಲೆ ತಗ್ಗಿಸಿ ನಿಂತಳು. ಕೆಲವು ದಿನಗಳಿಂದ ತನ್ನ ಅತ್ತೆಯ ವರ್ತನೆಯಲ್ಲಿ ಸ್ವಲ್ಪ ಬದಲಾವಣೆಯಾಗಿರುವುದನ್ನು ವಿನಯ್ ಗಮನಿಸಿದ. ಅದು ಯಾಕೆ ಅಂತ ಅವನಿಗೆ ಅರ್ಥ ಆಗಲಿಲ್ಲ. ಆಗಾಗ ತನ್ನ ಅತ್ತೆಯ ಅಂದವನ್ನು ಕದ್ದು ಕದ್ದು ನೋಡುತ್ತಿದ್ದ. ಹಾಗೆ ನೋಡುವುದು ತಪ್ಪು ಅಂತ ಗೊತ್ತಿದ್ದರೂ ಅತ್ತೆ ನೋಡೋಕೆ ನನ್ನ ಹೆಂಡತಿಗಿಂತ ತುಂಬಾ ಚೆನ್ನಾಗಿದ್ದಾಳೆ ಅಂತ ಮನಸ್ಸಿನಲ್ಲಿ ಅಂದುಕೊಂಡ. ಮಾಲಿನಿ ವಿನಯ್ಗೆ ಸ್ನಾಕ್ಸ್ ತೆಗೆದುಕೊಂಡು ಬಂದಳು. ಈಗ ಊಟ ಮಾಡುವ ಸಮಯದಲ್ಲಿ ಸ್ನಾಕ್ಸ್ ಏಕೆ ನನಗೆ ಬೇಡ ಅಂತ ಹೇಳಿದ. ಸ್ನಾಕ್ಸ್ ತಿಂದರೆ ನಂತರವೇ ಅಲ್ವಾ ಊಟ ಮಾಡೋದು ಅಂತ ವಯಾರದಿಂದ ಹೇಳಿದಳು ಮಾಲಿನಿ. ಸುಮ್ಮನೆ ನೋಡುತ್ತಿ ಇರುವ ವಿನಯ್ ನನ್ನ ಕಂಡು ಸ್ನಾಕ್ಸ್ ನಿನ್ನ ಎದುರುಗಡೆ ಇದೆ, ಸುಮ್ಮನೆ ನೋಡೋದನ್ನು ಬಿಟ್ಟು ತಿನ್ನಬಹುದು ಅಂತ ನಗುತ್ತಾ ಹೇಳಿದಳು. ಹಾಗೆ ಹೇಳುವಾಗ ಅವಳ ಸೆರಗು ಸ್ವಲ್ಪ ಕೆಳಕ್ಕೆ ಜಾರಿತು. ಅದು ವಿನಯನ ಕಣ್ಣಿಗೆ ಬಿತ್ತು. ಅವಳ ದೇಹದ ಸಿರಿ ತುಂಬಿ ತುಳುಕುತ್ತಿತ್ತು. ಎರಡು ಸುಂದರ ಹಣ್ಣುಗಳು ಅವನ ಮನಸ್ಸನ್ನು ಕೆಡಿಸಿದ್ದವು. ಏನು ಮಾಡಬೇಕೆಂದು ತೋಚಲಿಲ್ಲ. ಕಣ್ಣು ಬಿಟ್ಟು ನೋಡುತ್ತಾ ನಿಂತನು. ಅವನಿಗೆ ಕಂಟ್ರೋಲ್ ಮಾಡಿಕೊಳ್ಳಲು ಆಗಲಿಲ್ಲ. ಅಷ್ಟರಲ್ಲಿ ಮಾಲಿನಿ ಹಿಂತಿರುಗಿ ಅಲ್ಲಿಂದ ಹೋದಳು. ಅವಳ ಹಿಂದೆಯೇ ಹೋದ ವಿನಯ್ ಒಮ್ಮೆಲೇ ಅವಳ ಸೊಂಟವನ್ನು ಹಿಡಿದುಕೊಂಡನು. ಈಗ ಮಾಲಿನಿಗೆ ಏನು ಮಾಡುವುದು ಅಂತ ತೋಚುತ್ತಿರಲಿಲ್ಲ. ಒಂದು ಕ್ಷಣ ಆಶ್ಚರ್ಯವಾದರೂ ಅವಳಿಗೂ ಬೇಕಾದದ್ದು ಅದೇ ಆಗಿತ್ತು. ಹಾಗಾಗಿ ಅವಳು ಕೂಡ ಆವೇಶದಲ್ಲಿ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡಳು. ವಿನಯ್ ಅವಳನ್ನು ಇನ್ನಷ್ಟು ಗಟ್ಟಿಯಾಗಿ ತಬ್ಬಿಕೊಂಡ. ಇಬ್ಬರು ಅದನ್ನು ಎಂಜಾಯ್ ಮಾಡುತ್ತಿದ್ದರು. ಅದೇ ಆವೇಶದಲ್ಲಿ ಬೆಡ್ ಮೇಲೆ ಹೋಗಿ ಮಲಗಿದರು. ಅವಳನ್ನು ಅಂಗಾತ ಮಲಗಿಸಿ ಸೊಕ್ಕಿ ಬೆಳೆದಿರುವ ಅವಳ ಎದೆಯ ಜೊತೆ ತುಂಬಾ ಹೊತ್ತು ಆಟ ಆಡುತ್ತಿದ್ದ ವಿನಯ್. ಅದೆಷ್ಟೋ ದಿನಗಳ ನಂತರ ಸಿಗುತ್ತಿದ್ದ ಸುಖಕ್ಕೆ ಕರಗಿ ಹೋಗಿದ್ದಳು ಮಾಲಿನಿ. ಅದನ್ನು ಅನುಭವಿಸುತ್ತಾ ಅವನ ತಲೆಗೂದಲಲ್ಲಿ ಬೆರಳಾಡಿಸುತ್ತಾ ಮಲಗಿದಳು. ಅದೇ ಸಮಯದಲ್ಲಿ ವಿನಯ್ ತನ್ನ ಸೊಂಟವನ್ನು ಅವಳ ಸೊಂಟಕ್ಕೆ ಜೋಡಿಸಿದ್ದ. ಒಬ್ಬರಿಗೊಬ್ಬರು ಸಹಕರಿಸುತ್ತಾ ಎಲ್ಲವನ್ನು ಮುಗಿಸಿದರು. ಮಾಲಿನಿ ಕೂಡಲೇ ತನ್ನ ಬಟ್ಟೆಯನ್ನೆಲ್ಲ ಹಾಕಿಕೊಂಡು ಹೊರಗಡೆ ಬಂದಳು. ಆಗಿರುವ ಕೆಲಸಕ್ಕೆ ಅವಳಿಗೆ ಆಗ ಪಶ್ಚಾತ್ತಾಪವಾಗ ತೊಡಗಿತು. ಅಯ್ಯೋ, ಎಂಥ ತಪ್ಪು ಕೆಲಸ ಮಾಡಿದೆ, ಎಂಥ ಪವಿತ್ರವಾದ ಸಂಬಂಧವನ್ನು ಕೆಡಿಸಿಕೊಂಡೆ, ಸ್ವಲ್ಪನಾದರೂ ಯೋಚನೆ ಮಾಡಬೇಕಿತ್ತು ಅಂತ. ಇದೇ ಸಮಯಕ್ಕೆ ವಿನಯ್ ಕೂಡ ತನ್ನ ಕೆಲಸಕ್ಕೆ ಪಶ್ಚಾತ್ತಾಪ ಪಡುತ್ತಿದ್ದ. ಏನು ಮಾಡುವುದು ಅಂತ ಅವನಿಗೆ ಗೊತ್ತಾಗುತ್ತಿರಲಿಲ್ಲ. ಒಂದು ಗಂಟೆಯ ನಂತರ ಮಾಧವಿ ಮನೆಗೆ ಬಂದಳು. ಮಾಲಿನಿಗೆ ತನ್ನ ಮಗಳ ಮುಖವನ್ನು ನೋಡಲು ಆಗುತ್ತಿರಲಿಲ್ಲ. ಸ್ವಲ್ಪ ಹೊತ್ತಲ್ಲಿ ತನಗೆ ತಾನೇ ಸಮಾಧಾನ ಮಾಡಿಕೊಂಡು ಏನೂ ಆಗಿಲ್ಲ ಎನ್ನುವಂತೆ ಸುಮ್ಮನಿದ್ದಳು. ಇನ್ನೂ ಮಾಡಿಲ್ವಾ ಅಂತ ವಿನಯ್ ನನ್ನ ಕೇಳಿದಳು. ಹಾಗೆ ತನ್ನ ಗಂಡನಿಗೆ ಊಟಕ್ಕೆ ಬಡಿಸಿದಳು. ಆದರೆ ವಿನಯ್ಗೆ ಊಟ ಮಾಡುವ ಮನಸ್ಸಿರಲಿಲ್ಲ. ನನಗೆ ಹೊಟ್ಟೆ ಸರಿ ಇಲ್ಲ ಅಂತ ಹೇಳಿ ಹಾಗೆ ಮಲಗಿಕೊಂಡ. ಅವನಿಗೆ ತಾನು ಮಾಡಿದ್ದು ತಪ್ಪು ಅಂತ ಮನಸ್ಸಿನಲ್ಲಿ ಕೊರೆಯುತ್ತಿತ್ತು. ಹೀಗೆ ಕೆಲವು ದಿನಗಳು ಅತ್ತೆ ಅಳಿಯ ಸರಿಯಾಗಿ ಮಾತನಾಡಿಕೊಳ್ಳಲೇ ಇಲ್ಲ. ಸ್ನೇಹಿತರೆ, ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.